ಬಿಡ್ತೀಯಪ್ಪ, ನೂರ ಎಂಟು ತವಾಲ್ ಅಡ್ಡಾಡ್ತಿ. ಈಗ ನನಗೆ ಆ ಪ್ರಶ್ನೆ ಬೇಕಾಗಿಲ್ಲ, ಯಾವ್ದು ಹ್ಯಾಂಗೆ ಮಾಡೋದು ನೋಡು. ಒಂದು ಒಂದು ನಂಬಕ ಅಲ್ಲಾನಲ್ಲಿ ದುವಾ ಬೇಡ್ಬೇಕ ಅಂದ್ರೆ ಅದನ್ನ ನಿಮ್ಮ ಆಸ್ತಿ ನಿಮಗೆ ಆಗುವಂಗ ಮಾಡ್ತೀವಿ. ಕೊಡು ಪ್ರಸಾದ. ಹ್ಞೂ
ಹೇಳ್ರಿ ಅಜ್ಜ. ಕುಂದ್ರಿ.
ಈ ದೇವ್ರಿಗೆ
ಹಾಂ,
ಮತ್ತು ನಿಮ್ಮ ಅಜ್ಜ ಎಷ್ಟು ನನಕಿನ್ನ ಚಾಲಕ ಇದ್ದಾನಪ್ಪ.
ಅಲ್ರಿ, ಇದ್ರನ್ನೆಲ್ಲ ಅಲ್ಲಿ ಅವ್ರಿಗೆ ಆ ಜಾಗದಾಗ ಕುಂತು ಬಿಡ್ರಿ ಅವ್ರು.
ಮತ್ತು ನಿಮ್ಮ ಅಜ್ಜನ ಹಂಗದಾನ ಅಂದ್ರೆ ಮತ್ತೆ ನಾ ಹೆಂಗಿರ್ಬೋದು?
ಅಲ್ರಿ, ನೀವು ಹ್ಞೂ ರೀ,
ನಂಬ್ರಿ, ನಂಬಿ ಮಾಡ್ಕೋರಿ.
ಮಾಡ್ತಾರೆ.
ಈ ಬಿಂಕದ ಗಟ್ಟಿ ಬಡಿಗ್ಯಾರ ಒಬ್ಬನ ಕರ್ಕೊಂಬನ
ಹ್ಞೂ ರೀ,
ಪ್ರಮಾಣ
ಹೇಳ್ರಿ.
ಉದ್ಯೋಗನೂ ಬರುವಲ್ಲೂ ಪ್ರಕೃತಿಗೆ ಆರಾಮು ಇಲ್ಲ.
ಹ್ಞೂ ರೀ ಅಜ್ಜ.
ಇವತ್ತಿನಿಂದ ಯಾವ ದವಾಖಾನಿಗೆ ಹೋಗುವಂಗಿಲ್ಲ,
ಹ್ಞೂ ರೀ.
ಆ ಥರ ಗಟ್ಟಿ ಅದ ನನ್ ಕೇಳು.
ಕಟ್ಟಿದರೆ ಅಜ್ಜ ಏನು ಕೊಡ್ತಾನೆ ಅದನ್ನು ತಗೋಬೇಕು.
ನಿಮ್ಮ ಮನೆದೇವ್ರ ಪ್ರಸಾದ ನನ್ನ ಪ್ರಸಾದ,
ಹ್ಞೂ.
ಇವ್ಯಾಟ್ ಬಿಟ್ಟು ಮತ್ತೊಂದು ಏನು ವಿಚಾರ ಮಾಡಬಾರ್ದು. ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಯ್ಬೇಕು, ಇದು ಅಮಾಸಿ ಹತ್ಬೇಕು. ಅದು ಯಾಕೆ ಆರಾಮಾಗುದಿಲ್ಲ? ಏ ಬಡಿಗೆರ, ನಿನಗೆ ಮ್ಯಾಲ ಮಾಡಿ ಅಲ್ಲಿ ಸಂಶಯನ ಬಂತಿಲ್ಲ, ಅದ್ರಂಗೆ ನೀ ಹೆಂಗೆ ನಂಬಿ ನಡ್ಕೊಂಡು ಥರ ನಂಬಿ ನಡ್ಕೋಬೇಕು ನೋಡ.
ಹಾಂ ಹಾಂ. ಹಾಂ.
ಇದು ಮೊದಲ ಅಮಾಸೆ ಹತ್ತ ಅದು ಕೋರ್ಟು.